ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. So welcome to my channel Mr360 Travel. Hosur ಹತ್ರ ಇರುವ ನೂತನ ಶಿವನ ಟೆಂಪಲ್ಗೆ ನಿಮ್ಮನ್ನು ಕರ್ಕೊಂಡೋಗ್ತಾ ಇದ್ದೀನಿ. ಸೊ welcome ಸ್ನೇಹಿತರೆ. ಹೊಸೂರಿನಲ್ಲಿ ಸಾಕಷ್ಟು ಪ್ಲೇಸ್ಗಳಿದ್ದು ಅದರಲ್ಲಿ ನೂತನವಾಗಿ ಓಪನ್ ಆಗಿರುವ ಒಂದು ಶಿವನ ಟೆಂಪಲ್ಗೆ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಆ ಟೆಂಪಲ್ ಹೆಸರು ಬಂದ್ಬಿಟ್ಟು Doddametri. ಸೊ ಈ ಒಂದು ಜಾಗ ಮಾಧ್ಯಮಗಳಲ್ಲಿ ಮತ್ತು ರೀಲ್ಸ್ಗಳಲ್ಲಿ ತುಂಬ ವೈರಲ್ ಆಗಿ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಈ ಒಂದು ಜಾಗಕ್ಕೆ ಬರ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ನದಿ ಮಧ್ಯದಲ್ಲಿ ಒಂದು ಶಿವನ ಟೆಂಪಲ್ ಇರೋ ಕಾರಣದಿಂದ ಒಂದು ಬಹಳ ಸುಂದರವಾಗಿ ಮತ್ತು ಸುತ್ತಮುತ್ತ ತೆಂಗಿನ ತೋಟಗಳು ಇರೋದ್ರಿಂದ ನೀರಿನ ರಿಫ್ಲೆಕ್ಷನ್ನಿಂದ ತುಂಬ ಆಕರ್ಷಕವಾಗಿದೆ. ಸರಳ ಸುಂದರತೆಯಿಂದ ಕೂಡಿರುವ ಆ ಒಂದು ಜಾಗಕ್ಕೆ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇರೋ Subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಇರೋ ಲೈಕ್ ಮಾಡಿ, share ಮಾಡಿ. ಹಾಗೆಯೇ ರೋಡ್ ಸೈಡಲ್ಲಿ ಬೆಳೆದಿರೋ ಈ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ಗಳು ನೋಡ್ತಾ ಇರೋ ಒಂಥರ ಖುಷಿಯಾಗುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ಸುತ್ತಲೂ ಬರೀ ತೆಂಗಿನ ತೋಟಗಳನ್ನೇ ನೋಡ್ಬೋದು. ಹಾಗೆ ಪುದೀನ ಸೊಪ್ಪು ಸಹ ಒಂದು ಒಳ್ಳೆ ಸಗದ ಬೆಳೆದಿರೋ ಒಂದು ಪಿನ್ನು ತಾನು ಚುಚ್ಚೋವಷ್ಟು ಸಹ ಗ್ಯಾಪ್ ಇಲ್ದಂಗೆ ಚೆನ್ನಾಗಿದೆ. ನೋಡ್ತಾ ಇರೋ ಖುಷಿಯಾಗುತ್ತೆ. ರೋಡು ಸಹ ಅಷ್ಟೇ ಚೆನ್ನಾಗಿದೆ. ಇಲ್ಲಿಗೆ ರಸ್ತೆಯ ಅಂತ್ಯಗೊಳ್ಳುತ್ತೆ. ಅಂದರೆ ಇನ್ನು ಸ್ವಲ್ಪ ದೂರ ಅಷ್ಟೇ. ಇಲ್ಲಿಂದ ಒಂದು ಸ್ವಲ್ಪ ದೂರ ಮುಂದೆ ಹೋದರೆ ಒಂದು ನದಿ ಸಿಗುತ್ತೆ. ಆ ನದಿ ಮಧ್ಯದಲ್ಲೇ ಶಿವನ ಒಂದು ಟೆಂಪಲ್ನ ನಾವು ಕಾಣ್ಬೋದು. ಹಾಗೆಯೇ ನಾವು ಅಲ್ಲಿಂದ ಇಲ್ಲಿವರೆಗೂ ಏನು ನೋಡ್ಕೊಂಬಂದು ಬರೀ ಅಗ್ರಿಕಲ್ಚರ್ ಲ್ಯಾಂಡ್ಗಳು ಸ್ನೇಹಿತರೆ. ಒಂದು ಸೊಬಗು ಸಹ ಒಂದು ಬ್ಯೂಟಿಫುಲ್ ಆಗೈತೆ. So beautiful. ಹಾಗೆಯೇ ಈ ಒಂದು ಜಾಗದಲ್ಲಿ ಯಾವುದೇ ರೀತಿ ಕೊರತೆಗಳು ಏನೂ ಇಲ್ಲ, ಅಂದರೆ ಪಾರ್ಕಿಂಗಿಗೋಸ್ಕರ. ಸೊ ಇಲ್ಲಿ ನೋಡ್ತಾ ರೈಟಲ್ಲಿ, ಸೊ ಇಲ್ಲೂ ಸಹ ಪಾರ್ಕಿಂಗ್ ಹಾಕ್ಬೋದು. ಈ ಒಂದು ಜಾಗಕ್ಕೆ ಎರಡು ರೀತಿ ಬರ್ಬೋದು, ಹೇಗೆ ಬರ್ಬೋದು ಏನು ಅಂತ ಇನ್ನೂ ಸ್ವಲ್ಪ ಮುಂದೆ ಹೋಗಿ ತಿಳಿಸ್ತೀನಿ ಬನ್ನಿ.
ನೋಡಿದ್ರು ಅಲ್ಲೇ ಐತೆ ನೋಡಿದ್ರು. ಇನ್ಸ್ಟಾಗ್ರಾಮಲ್ಲಿ ತುಂಬಾನೇ ತುಂಬ ಫೇಮಸ್ ಆಗಿದ್ದಂತಹ ಶಿವನ ಟೆಂಪಲ್. ಯಪ್ಪ, ಏನು ಇಷ್ಟೊಂದು ಸ್ಮೆಲ್ಲು ನೀರು, ಅಬ್ಬಬ್ಬಬ್ಬಬ್ಬ.
ಗಾಡಿ ಪಾರ್ಕಿಂಗ್ ಇಲ್ಲೇ ಹಾಕೋಣ.
ಈ ಜಾಗಕ್ಕೆ ಎರಡು ರೀತಿ ರೂಟ್ಗಳಿದೆ. ಒಂದು ಸೈಡ್ ಬಂದ್ಬಿಟ್ಟು ಸೂಲ್ಗಿರಿ ಅಂತ, ಇನ್ನೊಂದು ಉದ್ನಪಲ್ಲಿಯಿಂದ. ಸೊ ನಾನು ಬಂದಿದ್ದು ಸೂಲ್ಗಿರಿಯಿಂದ, ಯಾಕೆಂದರೆ ರೋಡ್ ಚೆನ್ನಾಗಿದೆ. ಮತ್ತು ಹಾಗೆ ಈ ಒಂದು ರಿವರ್ ಏನಿದೆ, ಈ ಒಂದು ನದಿ ಏನಿದೆ, ಈ ನದಿ ಹೆಸರು ಬಂದ್ಬಿಟ್ಟು ಪೊನ್ನಯಾರ್ ನದಿ ಅಂತ ಸ್ನೇಹಿತರೆ. ನದಿ ಮಧ್ಯೆ ಶಿವನ ಒಂದು ದೇವಸ್ಥಾನ ಬಿಲ್ಡ್ ಆಗಿರೋ ಕಾರಣದಿಂದ ಒಂದು ಅದ್ಭುತವಾಗಿ ಕಾಣಿಸುತ್ತೆ. ಹಾಗೆಯೇ ಈ ಒಂದು ನದಿನೂ ಸಹ ಅಷ್ಟೇ ರಭಸವಾಗಿ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಬಟ್ ಆದರೆ ಕ್ಲೀನ್ ಇಲ್ಲ ನೀರು. ನೀರು ಕ್ಲೀನ್ ಇದ್ದರೆ ಇನ್ನೂ ಚೆನ್ನಾಗಿರೋದು. ಬಟ್ ಈ ನಗರಗಳಿಂದ ಬರೋದ್ರಿಂದ ಒಂದು ಸ್ವಲ್ಪ ಕಲುಷಿತವಾಗಿ ಬರ್ತಾ ಇರುತ್ತೆ. ಈ ಒಂದು ಜಾಗಕ್ಕೆ ಎರಡು ರೀತಿ ಬರ್ಬೋದು ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ಅದು ಶೂಲ್ಗಿರಿಯಿಂದ ಬರ್ತಾ ರೋಡ್ ಮಸ್ತಾಗಿತ್ತು, ಅಲ್ಲಿಂದನೇ ನಾನು ಬಂದಿದ್ದು. ಬಟ್ ಆದರೆ ಉದ್ದಿನಪಲ್ಲಿ ರೋಡ್ ಒಂದು ಸ್ವಲ್ಪ ಅಸ್ತವ್ಯಸ್ತವಾಗಿದೆ. ಸೊ ಹಾಗಾಗಿ ಸೊಂಟ ಪಂಟ ಒಂದು ಸ್ವಲ್ಪ ಅಲ್ಕಡ ಜಾಸ್ತಿ. ಸೊ ಹಾಗಾಗಿ ನಾನು ಸೂಲ್ಗಿರಿಯಿಂದ ಬಂದೆ. ಸೂಲ್ಗಿರಿಯಲ್ಲಿ ಬರೋದಕ್ಕೆ ಕಾರಣ ಅಂದ್ರೆ ಏನಪ್ಪ ಅಂದರೆ ನೀರು ಕಮ್ಮಿ ಇದೆ. ನೀರು ಕಮ್ಮಿ ಇದ್ದಾಗ ಎರಡು ರೂಟಿಂದ ಬರ್ಬೋದು. ನೀರು ಜಾಸ್ತಿ ಆದಾಗ ಮಾತ್ರ ಉದ್ದಿನಪಲ್ಲಿಂದನೇ ಬರಬೇಕಾಗುತ್ತೆ ಸ್ನೇಹಿತರೆ. ಸೊ ಪ್ಲೇಸ್ ಅಂತೂ ಬ್ಯೂಟಿಫುಲ್ ಆಗೈತೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಈ ಒಂದು ಜಾಗ ಸಖತ್ತು ಫೇಮಸ್ ಟ್ರೆಂಡ್ ಆಗೋದಂತೂ ಗ್ಯಾರಂಟಿ ಸ್ನೇಹಿತರೆ. ಯಾಕೆ ಅಂದರೆ ನದಿ ಮಧ್ಯದಲ್ಲೇ ಶಿವನ ದೇವಸ್ಥಾನವು ಬಿಲ್ಡ್ ಆಗಿರೋದು ಪ್ಲಸ್ ಪಾಯಿಂಟ್. ಆದರೆ ಹಾಗೆ ಈ ಒಂದು ನದಿ ಸುತ್ತಮುತ್ತ ಇರುವಂಥ ತೆಂಗಿನ ಮರಗಳೇ ಆಗಿರ್ಬೋದು, ಇಲ್ಲಿನ ನೇಚರೇ ಆಗಿರ್ಬೋದು, ಸೊ ಜನ ಅಂತೂ ತುಂಬ ದಿನದಿಂದ ದಿನಕ್ಕೆ ಅಟ್ರಾಕ್ಟಿವ್ ಆಗಿ ಬರ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇರಲ್ಲ, ಸೊ ಈ ನದಿ ಸಹ ಒಂದು ಬ್ಯೂಟಿಫುಲ್ ಆಗಿದೆ. ಬಟ್ ಹಾಗೆ ಫೋಟೋ ಶೂಟ್ ಮಾಡೋದಕ್ಕೋಸ್ಕರನೂ ತುಂಬ ಜನ ಬಂದವರೆ. ಸೊ ನಾನು ಸಹ ನೋಡಿದೆ. ಬಟ್ ಇಲ್ಲಿ ನೊರೆ ನೊರೆಯಾಗಿ ಹೋಗ್ತಾ ಇದೆಯಲ್ಲ ನದಿ. ಸೊ ಈ ನದಿಯಲ್ಲಿ ತುಂಬ ಕಸರೆ ಇರೋ ಕಾರಣದಿಂದ ನೀರಲ್ಲಿ ಹೆಚ್ಚಿಗೆ ಹೊತ್ತು ಆಟ ಆಡೋಕೆ ಹೋಗಬೇಡಿ. ಮತ್ತು ಈ ದಡದಿಂದ ಆ ಕಡೆ ದಡಕ್ಕೆ ಹೋಗ್ಬೇಕಾದ್ರೆ ಬಿ ಕೇರ್ಫುಲ್ ಆಗಿ ಹೋಗಿ. ನೀರು ಹರಿತಾ ಹರಿತಾ ನೀರಿನ ರಭಸ ಜಾಸ್ತಿ ಆಗಿ ಪಾಚಿ ಕಟ್ಟಿದ ಕಾರಣದಿಂದ ಕಾಲು ಜಾರೋ ಜಾಸ್ತಿ. ಸೊ ನಾನು ಸ್ವಲ್ಪ ಹುಷಾರಾಗಿ ಹೋದೆ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇದೆಯಲ್ಲ ಗ್ರೀನ್ ಗ್ರೀನ್ ಆಗಿ, ಸೊ ಎಲ್ಲ ಒಂಥರ ಪಾಚಿ ಕಟ್ಟಿದೆ. ಬಿ ಕೇರ್ಫುಲ್ ಆಗಿರಿ ಸ್ನೇಹಿತರೆ. ನೀವೇನಾದರೂ ಈ ಒಂದು ಜಾಗಕ್ಕೆ ಬರಬೇಕು ಅಂದ್ಕೊಂಡಿದ್ರೆ ಈಗಲೇ ಬಂದ್ಬಿಡಿ. ಯಾಕೆಂದರೆ ಮಳೆಗಾಲ ಜಾಸ್ತಿ ಆದಾಗ ನೀರು ಜಾಸ್ತಿ ಆಗುತ್ತೆ. ಸೊ ಆಗ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಾಗೋದಿಲ್ಲ. ನೀರಿನ ಮಧ್ಯೆ ನಿಂತ್ಕೊಂಡು ನೇಚರ್ನ ನೋಡೋದು ಮತ್ತು ಶಿವನ ಒಂದು ಟೆಂಪಲ್ ನೋಡೋದು ಒಂದು ಬ್ಯೂಟಿಫುಲ್ ಆಯಿತು, ನೆಕ್ಸ್ಟ್ ಲೆವೆಲ್ಲೇ ಅಂತ ಹೇಳ್ಬೋದು. ನಾನು ಸುಮಾರು ಒಂದು 2 ಅವರು ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಈಗ ಹೊರಡೋ ಟೈಮು. ಹಾಗೆಯೇ ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇರೋ ಅವರು Subscribe ಮಾಡ್ಕೊಳ್ಳಿ, ಪಕ್ಕದಲ್ಲ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ. ದಿನ ಅಡ್ವೆಂಚರ್ ಆಗಿ ಸುತ್ತಾಡೋ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಟ್ಯಾಗ್ ಮಾಡಿ, share ಮಾಡಿ. ಮುಂದಿನ ಒಂದು ವಿಡಿಯೋ ಜೊತೆ ಬರ್ತೀನಿ. Have a nice day, take care. ಸಿಗೋಣ ಒಂದು ವಿಡಿಯೋ ಜೊತೆ. ಜೈ ಶ್ರೀರಾಮ್.